ಎಷ್ಟು ಕಾಸ್ಟ್ಲಿ ಬಟ್ಟೆ ಹಾಕೋತೇವೆ, ಎಷ್ಟು ಸ್ಟೈಲಿಶ್ ಆಗಿದ್ದೇವೆ, ಎಂಥ ಕಾರಿನಲ್ಲಿ ಓಡಾಡ್ತೇವೆ, ಎಂಥ ಉದ್ಯೋಗ ಇದೆ, ನಮ್ಮ ಸಂಬಳ ಎಷ್ಟು, ಇದ್ಯಾವುದೂ ಕೂಡ ಜೀವನದಲ್ಲಿ ಕೊನೆಗೆ ಮುಖ್ಯ ಆಗೋದಿಲ್ಲ. ಕೊನೆಗೆ ಮುಖ್ಯ ಆಗೋದು ಏನು ಗೊತ್ತಾ? ನಾವು ನಮ್ಮ ಜೊತೆಗಿರುವವರನ್ನು ಹೇಗೆ ನಡೆಸ್ಕೊಳ್ತೇವೆ, ಯಾರನ್ನಾದರೂ ಹೇಗೆ ಮಾತಾಡಿಸ್ತೇವೆ, ಅವರಿಗೆಷ್ಟು ಗೌರವ ಕೊಡ್ತೇವೆ, ಅವರು ಕಷ್ಟದಲ್ಲಿದ್ದಾಗ ನಾವು ಹೇಗೆ ಸ್ಪಂದಿಸಿದ್ವಿ, ಇದೇ ವಿಷಯಗಳು ಜೀವನದಲ್ಲಿ ಕೊನೆಗೆ ಪ್ರಾಮುಖ್ಯತೆಯನ್ನು ಪಡೆಯೋದು. ಆದ್ದರಿಂದ ಬಾಹ್ಯ ಸೌಂದರ್ಯಕ್ಕೆ ಅಥವಾ ಸಮಾಜವನ್ನು ಮೆಚ್ಚಿಸೋದಕ್ಕೆ ನಾವು ನಮ್ಮ ಬಟ್ಟೆ ಅಥವಾ ಕಾರು, ಬಂಗ್ಲೆ, ನಮ್ಮ ಪವರ್ ಇದರಿಂದ ಪ್ರಯತ್ನ ಪಡದೆ ನಮ್ಮ ಗುಣಗಳಿಂದ, ನಮ್ಮ ಅಂತಃಕರಣದಿಂದ ಪ್ರಯತ್ನ ಪಟ್ಟಾಗ, ಒಳ್ಳೆಯ ಮನುಷ್ಯರಾಗಿ ಬದುಕಿದಾಗ ಖಂಡಿತ ಒಂದೊಳ್ಳೆ ಛಾಪನ್ನು ಎಲ್ಲರ ಮೇಲೆ ಬಿಡ್ತೀವಿ. ಏನಂತೀರಿ?